ramanagara ದಲ್ಲಿ ನೈತಿಕ ಪೊಲೀಸ್ಗಿರಿ, ಮುಸ್ಲಿಂ ಯುವಕರಿಂದ ನೈತಿಕ ಪೊಲೀಸ್ಗಿರಿನ. ಎಸ್, ಹಿಂದೂ ಯುವಕನ ಜೊತೆಗಿದ್ದಂತಹ ಮುಸ್ಲಿಂ ಯುವತಿ ಬೈಕ್ನಲ್ಲಿ ತೆರಳುತ್ತಾ ಇದ್ದವರನ್ನ ಅಡ್ಡಗಟ್ಟಿ ಗಲಾಟೆ ಮಾಡಿದ್ದಾರೆ. ramanagara ದಲ್ಲಿ ಮುಸ್ಲಿಂ ಯುವಕರಿಂದ ನೈತಿಕ ಪೊಲೀಸ್ಗಿರಿ ಇದು. ಹಿಂದೂ ಯುವಕನ ಜೊತೆಗಿದ್ದಂತಹ ಮುಸ್ಲಿಂ ಯುವತಿ, ಇದನ್ನ ಕಂಡಂತಹ ಯುವಕರು ಅಡ್ಡಗಡ್ತಾರೆ, ಗಲಾಟೆ ಮಾಡ್ತಾರೆ, ಆವಾಜ್ ಹಾಕ್ತಾರೆ.
ಏನ್ ಕರ್ಕೊಯ್ತೀರ
ನೀವ್ಯಾರು, ಎಲ್ಲಿಂದ ಬಂದಿದ್ದೀರಿ ಅಂತ ಯುವಕರು ಪ್ರಶ್ನೆ ಮಾಡ್ತಾರೆ.
ನಾನ್ ಕೇಳ್ತಿರೋದು ಒಂದೇ ಮಾತು, ಏನ್
ಯುವತಿ ಯುವಕನ ಮಾಹಿತಿ ಪತ್ತೆಯಾಗಿಲ್ಲ.
ಕೈ ಸಾತ್ನ
ಒಬ್ಬನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಏನಿದೆ ಇದು ಫುಲ್ ವೈರಲ್ ಆಗ್ತಾ ಇದೆ.
ಫೋನ್ ಮಾಡುವ ನಿಮ್ಮ ಇವ್ರಿಗೆ, ಅವ್ರಿಗೆ ಇವ್ರಿಗೆ ಅವ್ರ ಅಪ್ಪ ಇಲ್ಲ ಅಮ್ಮನ್ಗೆ. ಏನ್ ಕರ್ಕೊಯ್ತೀರಾ ಜೊತೆಲಿ? ನಾನ್ ಕೇಳ್ತಿರೋದು ಒಂದೇ ಮಾತು, ಏನ್ ಕರ್ಕೊಯ್ತಿದ್ಯಾ ಅಂತ, ಸರಿನಾ? ಕೈ ಸಾತ್ನ क्या नाम तुम्हारा? क्या नाम तुम्हारा? फोन लगो तुम्हारा मम्मा पापा को। फिर कैसा चिल्लाती साथ में तुम्हें क्या होना तुम ना फ्रेंड फ्रेंड के तो साथ में जाने का हक है तुम्हारा। बोलो बुरखा गाड़ल क्या होना वो करो तुम ना तो बोल रही हमें।
कहाँ छोड़ गया?
ಇಲ್ಲ ಬ್ರೋ, ಆಗಲ್ಲ. ಒಂದ್ ಐದು ನಿಮಿಷ ಅವ್ರಿಗೆ ಅಪ್ಪ ಅಮ್ಮನ್ ಫೋನ್ ಮಾಡಿ ಆಮೇಲೆ ಎಲ್ ಬೇಕಲ್ಲಿ ಕರ್ಕೊ ಹೋಗು.
ಆದ್ರೆ ಯಾರಪ್ಪ ಜವಾಬ್ದಾರಿ? ಹೋಗ ಅಪ್ಪ.
ಫ್ರೆಂಡ್ ಲಗೋ ಬೋಲ್ಲೇಗೋ ನೀನು ಫ್ರೆಂಡ್ ಐಸಾ ರಖಿಂಗ್ಯಾ? फोन नहीं है तुम्हारे पास रामनगर.
ಇದು Asianet news network ಪ್ರಸ್ತುತಿ.